ಏನಣ್ಣ ಅದು ನಿನ್ ಕೈಲೇ ಕೊಡ್ತೀನಿ ನೋಡಿ ಅಂತ ಇರು ನಾವು ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಮಾಡುವುದಿಲ್ಲ ಅಣ್ಣ ಏನಣ್ಣ ಇದು ಹೂನು ಇನ್ಮೇಲೆ ನಾವು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾ ಇಲ್ಲ ಅಣ್ಣ ಅನ್ ಮಾಡ್ಲಾ ನಾನೇ ಹೋಗ್ ಬರ್ಲಾ ಏ ಹೋಗ್ಬಹುದು आराम ಆಗಿ ನಿಮ್ಮ ಪ್ಲೇಸ್ ಅಲ್ಲಿ ಬ್ಯಾರನ್ ಇರ್ತಾರೆ ಅಣ್ಣ ಯಾರಿಗೆ ಬೇಕಣ್ಣ ಈ ಪ್ರಿ ವೆಡ್ಡಿಂಗ್ ಶೂಟ್ ಎಲ್ಲ ಸುಮ್ಮನೆ ತಲೆ ನೋವು ಹೋಗು ಸರಿ ಅಣ್ಣ ಪ್ರಿ ವೆಡ್ಡಿಂಗ್ ಅಲ್ಲಿ ಒಳ್ಳೆ ಬಿಸ್ನೆಸ್ ಇತ್ತು ಅಣ್ಣ ಅದನ್ನ ಕ್ಯಾನ್ಸಲ್ ಮಾಡಕೋರೆ ಏ ಏನು ಅದು ಗೊಣಕತಾ ಏನಿಲ್ಲ ಅಣ್ಣ ಇದು ನಿಮ್ ಐಡಿಯಾ ಸಕತ್ತಾಗಿದೆ ಅಣ್ಣ ಹೌದಾ ಅಂಡ್ ಸನ್ಸ್ ಓಕೆ ಅಣ್ಣ

నోరణ అంటే ಅದକୁ కళ్ళాకి పడుత్రా నా మన్న ఛా ఓ నో ఆ ಕೇಳಿಸಿಕೊಂಡానా ఏం మాట్లాడతారంట మేడం హెడ్ స్ట్రెయిట్ ఆ మేడం ಲಿటిల్ బిట్ స్మైల్ స్మైల్ ఆ ఓకే దేకే మేడం ఓకే వెరీ నైస్ आइए आइएပါ ಹೇ ಏನೋ ಮಾಡ್ತಿದ್ಯಾ ಇಲ್ಲಿ ಅದು ಅಣ್ಣ ನೀವೇನಾದ್ರು ಕರಿತೀರೇನೋ ಅಂತ ಅದಕ್ಕೆ ಅಣ್ಣ ನಿನ್ನೇನಕೋ ಕರಿತೀನಿ ನಾನು ಅಲ್ಲ ಅಣ್ಣ ಏನೋ ಕರಿಬೋದಂತ ನೋಡು हाँ दैवेणा कट मार कोड़। <laughs> आ, सर वो ओरिजिनल फोटो डिलीट कर दीजिएगा ना हाँ मैडम श्योर श्योर डिलीट कर दूंगा ओके थैंक यू डन ము చ ఫ ఫోటోను డిలీట్ మార్స్బుట్ వన్ ఫోటో దేక్బడ్ లేలో మేడం సార్ కి పైసా హండ్రెడ్ రూపీస్ మేడం